ಅಂಥದ್ದು ಯಥೇಚ್ಛವಾಗಿದೆ, ಆಯಿತಾ? ಯಾವ ರಾಜಕೀಯ ಪಕ್ಷದವರು ಯಾರೂ ಇದಕ್ಕೆ ಇಂಟ್ರೆಸ್ಟ್ ತೆಗೆದುಕೊತಾ ಇಲ್ಲ. ಪ್ರತಿಯೊಬ್ಬರಿಗೂ ನಾವು ರಿಕ್ವೆಸ್ಟ್ ಮಾಡಾಯಿತು, ಏನಾಯಿತು, ಸ್ಪ್ರೇ ಮಾಡ್ತಾಯಿಲ್ಲ. ಆಮೇಲಿಂದ ಸರಿಯಾಗಿರ್ತಕ್ಕಂಥ ಯಾರು ಡೋರ್ ಟು ಡೋರ್ ಬಂದ್ಬಿಟ್ಟಾರೆ, ನಾವು ಕ್ಯಾಂಪೇನು ಮಾಡಿಲ್ಲ ಮಸ್ಕಿಟೋಗೆ. ಅದಕ್ಕೆ ಮೆಡಿಸಿನ್ಸ್ ಆಗಲಿ ಮನೆ ಹತ್ರ ಆಗಲಿ ಯಾವ ಥರವಾದ್ರು ತೊಗೊಂಡಿಲ್ಲ. ಎಸ್, ನಾನು ಅದನ್ನೇ ಹೇಳ್ತೀನಿ ನಮ್ಮ ಫ್ರೆಂಡ್ ಹತ್ರ, ಇದಕ್ಕೆ ಪ್ರಿವೆನ್ಷನ್ಗೆ ಓನ್ಲಿ ಒನ್ ಥಿಂಗ್ ಅಂದರೆ ಮಸ್ಕಿಟೋ ಅದನ್ನು ಗ್ರೋತನ್ನು ಕಮ್ಮಿ ಮಾಡೋಕ್ಕೋ ಅದ್ರದ್ದು ಡೈ ಇನ್ನು ಡೈರೆಕ್ಟ್ ಮೆಡಿಸಿನ್ ಫಾರ್ that ಇದು ಅಂತ ನಾನು ಕೇಳಿದೆ.
ಡೆಂಗ್ಯೂ ಅಂತ
I was telling my friend. ಹೌದು, ನೋ ಯಾ ಅವ್ರು they ಟೇ ಅವರೆಲ್ಲ ಅವ್ರವ್ರು they taking care of themself properly.
ಹೇಳ್ತಾ ಇರೋದು ಒಂದು ನಿರ್ಲಕ್ಷ್ಯ ಇದೆಯಲ್ಲ ಅಂತ.
ನಮ್ಮ ವಿಷಯವಾಗಿ ಪಬ್ಲಿಕ್ ಬಟ್ ಇದೇ ಅದಕ್ಕೆ ಹೇಳ್ತೀನಿ, ಎಲ್ಲರಿಗೂ ಹೇಳ್ತೀನಿ. ಈಗ ವಿಶ್ವೇಶ್ವರ ಪಾರ್ಕ್ ಅಂತ ಹೇಳ್ಬಿಟ್ಟು ಮಸ್ಕಿಟೋ ಪಾರ್ಕ್ ಅಂತ ಹೆಸರಿಡ್ರಪ್ಪ, ಚೆನ್ನಾಗಿರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಏನು ಮಸ್ಕಿಟೋಗೋಸ್ಕರಿಗೆ ಪ್ರಾಪರಾಗಿ ಇಲ್ಲಿ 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 ಫಸ್ಟ್ ಆಫ್ ಆಲ್ ಡ್ರೈನ್ ಹೋಗ್ತಾ ಇದೆ. At least alternate days spray ಮಾಡೋದು ಇವನ್ನೆಲ್ಲ ಮಾಡಿದರೆ ಸ್ವಲ್ಪ ಕಮ್ಮಿ ಆಗ್ಬೋದು ಅಷ್ಟೇ. ಸ್ಪ್ರೇ ಮಾಡೋದು ಒಂದೇ ಇರ್ತಕ್ಕಂಥದ್ದು, ಫಾಗಿಂಗ್ ಅಂತ ಇರ್ತಾರಲ್ಲ, that is only medicine. ಅದರ ಬೇರೆ ಇನ್ನೇನು ಮಂಜುನಾಥ್ ಅವ್ರು ಮಾತಾಡಿದ್ದನ್ನು ಕೇಳಿದೆ ನಾನು, ಅದಕ್ಕೆ ಮೆಡಿಸಿನ್ಸ್ ಇಲ್ಲ, ಅದೇನು ಮಾಡೋಕ್ಕಾಗಲ್ಲ ಅದಕ್ಕೆ. ಆ್ಯಂಡ್ ಜನಗಳು ಅರ್ಥ ಮಾಡಿಕೊಂಡು ಅವರ ಮನೆ ಹತ್ರ ಅವರ ಹೈಜಿನಿಕ್ನ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು.
ನಾವು ಯಾವಾಗಲೂ ಈ ಪಾರ್ಕಿನಲ್ಲಿ ನಾಲ್ಕು ಗಂಟೆಗೆ ವಾಕ್ ಬರ್ತೀವಿ. ವಾಕ್ ಮಾಡಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದರೆ ಕೂತ್ಕೊಳ್ಳೋಕ್ಕಾಗ್ತಿಲ್ಲ. ತುಂಬಾ ತುಂಬ ಮಸ್ಕಿಟೋಸ್ ಇದೆ. ಅದು ಅಲ್ಲದೆ ಆ ಆ ಸೈಡಲ್ಲಿ ಕೂತ್ರೂ ತುಂಬ ಮಸ್ಕಿಟೋ ಇದೆ.
ಇದೆ, ನಮ್ಗೆ ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ. ಏನು ಹಂಗೆ ಗುಳ್ಳೆ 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 ಎದ್ದು ಬಿಡ್ತೈತೆ, ಎಲ್ಲರೂ ಮನೆಗೆ ಹೋಗ್ಬಿಡ್ತೀವಿ.
ಅಲ್ಲ, ಇವಾಗ ಡೆಂಗ್ಯೂ ಎಲ್ಲ ಕಡೆ ಜಾಸ್ತಿ ಆಗ್ತಾ ಇದೆ.
ಅದೇ ಎಲ್ಲ ಕಡೆ ಇದೆ, ಸ್ವಲ್ಪ ಕ್ಲೀನಾಗಿ ಇರಬೇಕು ನನ್ಗೆ ಆಸೆಯಪ್ಪ.
ನಾನೀಗ ಟೂ ಇಯರ್ಸಿಂದ ಬರ್ತಾಯಿದ್ದೀನಿ. ಆಮೇಲೆ ಇಲ್ಲಿ ತುಂಬ ಜನನೂ ಬರ್ತಾಯಿದ್ದಾರೆ, ಒಂದು ಟೆನ್ ಟ್ವೆಂಟಿ ಇಯರ್ಸಿಂದನೂ ಬರ್ತಾಯಿದ್ದಾರೆ. ಆವಾಗಷ್ಟು ಸೊಳ್ಳೆ ಇರಲಿಲ್ಲ, ಈಗಂತೂ ಪಾರ್ಕ್ ಬಿಡಿ, ಮನೆಯಲ್ಲೂ ತುಂಬ ಸೊಳ್ಳೆ ಆಗಿದೆ. ಆಮೇಲೆ ಪಾರ್ಕಲ್ಲಂತೂ ಕೂರೋಕ್ಕಾಗಲ್ಲ, ಅಲ್ಲಿ ಒಂದೊಂದು ಸಲ ಒಂದೊಂದು ಜಾಗದಲ್ಲಿ ಕೂತ್ಕೋತೀವಿ, ಕೂತ್ಕೊಳ್ಳೋಕೆ ಆಗದೆ ಆಗದೆ ಇರೋಷ್ಟು ಆಗಿದೆ. ಡೆಂಗ್ಯೂ ಅಂತ ಭಯ. ಮೊದಲೆಲ್ಲ ಆರು ಏಳು ಗಂಟೆವರೆಗೂ ಕೂರ್ತಾಯಿದ್ವಿ, ಈಗ ಫೈವ್ ತರ್ಟಿಗೆ ವಾಕ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಕೂತ್ಕೊಳ್ತೀವಿ, ಸುಧಾರಿಸ್ಕೋಬೇಕು ಅಂತ ಕೂತ್ಕೊಂಡು ಹಂಗೆ ಎದ್ದೋಗ್ತಾ ಇದ್ದೀವಿ. ಏನು ಮಾಡೋದು, ಮನೇಲಿ ಇರೋಣ ಅಂದರೆ ಮನೇಲಿ ಸೊಳ್ಳೆ, ಪಾರ್ಕಿಗೆ ಬರೋಣ ಅಂದರೆ ಪಾರ್ಕಲ್ಲೂ ಸೊಳ್ಳೆ.
ಸೊಳ್ಳೆ ತುಂಬ ಜಾಸ್ತಿ ಇದೆ, ಯಾರೂ ಕೇರ್ ಮಾಡೋದಿಲ್ಲ, ಏನೂ ಇಲ್ಲ. ಎಲ್ಲರೂ ಬರ್ತಾರೆ, ಎಲ್ರದ್ದು ಕಂಪ್ಲೇಂಟ್ ಅದ. ಯಾರು ಈಗ ಕಾರ್ಪೊರೇಟರ್ ಇಲ್ಲವಲ್ಲ, ಅದಕ್ಕೋಸ್ಕರ ಯಾರೂ ನೋಡೋದೇ ಇಲ್ಲ. ಅದೇ ಥರ ಇದೆ, ತುಂಬ ಕಷ್ಟ ಆಗ್ತಾಯಿದೆ.
ಅಲ್ಲ, ಯಾಕಂದ್ರೆ Karnataka ದಲ್ಲಿ ಇವಾಗ ಡೆಂಗ್ಯೂ ಜಾಸ್ತಿ ಆಗ್ತಾ ಇದೆ.
ಡೆಂಗು ಜಾಸ್ತಿ ಆಗ್ತಾಯಿದೆ. ನಮ್ಮ ಕಮಿಷನರ್ಗೆ ಡೆಂಗಿ ಹಿಡಿದಿದೆ, ಕಾರ್ಪೊರೇಷನ್ ಕಮಿಷನರ್ಗೆ.
ಹಾಂ,
ಬಡವರು ನಾವೆಲ್ಲ ಏನು ಮಾಡಬೇಕು ಹೇಳಿ?
ತುಷಾರ್ ಗಿರಿನಾಥ್.
ಹಾಂ, ಆ್ಯಕ್ಷನ್ ಇಲ್ಲಿ ಔಷಧ ಹೊಡಿಬೇಕು, ಇಲ್ಲಿ ಹೊಡೆದ್ರೆ ಸ್ವಲ್ಪ ಕಡಿಮೆ ಆಗ್ತದೆ.
ಅಲ್ಲ, ನಿಮ್ಮ ನಿಮ್ಮ ಪ್ರಕಾರ ಏನು ಆ್ಯಕ್ಷನ್ ತೊಗೊಬೇಕು ಸರ್ ಇದಕ್ಕೆ?
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.